ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಸಂಡೇ. ನಾವಿವತ್ತು ಶ್ರೀ ಕ್ಷೇತ್ರ ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಆನ್ the way ನಾವು ಹೋಗ್ಬೇಕಾದ್ರೆ ಹಲ್ಗೂರಲ್ಲಿ ಫೇಮಸ್ ಆಗಿರೋ ಚಿಬ್ಲಿ ಇಡ್ಲಿನ ನಾವು ಟೇಸ್ಟ್ ಮಾಡಿದ್ವಿ. ತುಂಬಾ ರುಚಿಯಾಗಿತ್ತು. ಅದು ಅಲ್ಲದೆ ಅವರು ಸೌದೆ ಒಲೆಯಲ್ಲಿ ಇಡ್ಲಿನ ಮಾಡಿದರು. ತುಂಬ ಫೇಮಸ್ಸು ಅಂತ ಅನಿಸುತ್ತೆ ಈ ಹೋಟೆಲು. ನಾವು ಫಸ್ಟ್ ಟೈಮ್ ಹೋಗಿದ್ದಿದ್ದು ಈ ಹೋಟೆಲ್ಗೆ. ಬಟ್ ಅಲ್ಗೂರಲ್ಲಿ ತುಂಬ ಹೋಟೆಲ್ಗಳಿದೆ ಚಿಬ್ಲಿ ಇಡ್ಲಿ ಸಿಗೋದು. ಬಟ್ ನಾವು ಈ ಹೋಟೆಲ್ಗೆ ಫಸ್ಟ್ ಟೈಮ್ ಹೋಗಿದ್ದಿದ್ದು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾವು ಇಡ್ಲಿ ಮತ್ತು ಜೊತೆಗೆ ದೋಸೆ ತಗೊಂಡ್ವಿ. ತುಂಬ ರುಚಿಯಾಗಿತ್ತು. ಇಡ್ಲಿಗೆ ಬಿಸಿ ಇಡ್ಲಿ ಮೇಲೆ ಈ ಥರ ಬೆಣ್ಣೆ ಹಾಕ್ಕೊಡ್ತಾರೆ. ತಿಂತಾಯಿದ್ರೆ ಹಾಗೆ ಬಾಯಲ್ಲಿ ಕರ್ಗೋಗ್ತಿತ್ತು. ತುಂಬ ಸೂಪರಾಗಿತ್ತು. ಇಡ್ಲಿ ಹಿಟ್ಟನ್ನು ಕುಕ್ಕೆಯಲ್ಲಿ ಅವರು ಬಟ್ಟೆನ ಹಾಕಿ ಅದಕ್ಕೆ ಇಡ್ಲಿ ಹಿಟ್ಟನ್ನು ಹಾಕಿ ಸೌದೆ ಒಲೆಯಲ್ಲಿ ಈ ಥರ ಬೇಯಿಸೋದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವೇನಾದರೂ ಅಲ್ಗೂರಿಗೆ ಒಂದು ಯಾವಾಗಾದರೂ ಹೋದರೆ ಬಾಬು ಹೋಟೆಲ್ನ ಹೋಗಿ ಅಲ್ಲಿ ನೀವು ಟೇಸ್ಟ್ ಮಾಡಿ, ಸಖತ್ತಾಗಿತ್ತು. ನೋಡಿ, ಇದೇ ಬಾಬು ಹೋಟೆಲು. ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇರೋದು ಈ ಹೋಟೆಲು. ಹಲಗೂರು ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇರೋದು. ಸರಿ, ನಾವೀಗ ಇಡ್ಲಿ ತಿಂದು ನಾವೀಗ ಮತ್ತೆ ನಾವು ಮುತ್ತತ್ತಿ ಕಡೆಗೆ ಹೊರಟ್ವಿ. ಮುತ್ತತ್ತಿನ ರೀಚ್ ಆದಾಗ ನಾವು 9 o'clock ಆಗಿತ್ತು ಅಷ್ಟೇ.
ಮುತ್ತತ್ತಿ ಚೆಕ್ ಪೋಸ್ಟಲ್ಲಿ ನಾವು ಇನ್ಫಾರ್ಮೇಷನ್ನ, ನಮ್ಮ ಗಾಡಿ ನಂಬರು ಮತ್ತು ವೆಹಿಕಲ್ದು ಇನ್ಸೂರೆನ್ಸು ಅದೆಲ್ಲ ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿದ ನಂತರ ಅಲ್ಲಿ ಏನಾದರೂ ಡ್ರಿಂಕ್ಸ್ ತೊಗೊಂಡು ಹೋಗ್ತಿದ್ರೆ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ್ಮೇಲೆ ನಮ್ಮನ್ನ ಒಳಗಡೆ ಬಿಡ್ತಾರೆ. ಫ್ಯಾಮಿಲಿ ಇದ್ದರೆ ಅಷ್ಟೇನು ಚೆಕ್ ಮಾಡಲ್ಲ. ನೆಕ್ಸ್ಟು ನಾವು ಒಳಗಡೆ ಎಂಟ್ರಿ ಆಗ್ತಿದ್ದ ತಕ್ಷಣವೇ ನಮಗೆ ನೀರು ಕಾಣಿಸ್ತು. ನೀರು ತುಂಬ ಬರ್ತಿದೆ. ಆಮೇಲೆ ಮುತ್ತತ್ತಿ ಅಂದರೆ ಫೇಮಸ್ಸು, ಅಲ್ಲಿ ಕೋತಿಗಳ ಕಾಟನೇ ಜಾಸ್ತಿ. ಆದರೆ ಈ ಸಲ ಅಂತೂ ಅಷ್ಟು ಕೋತಿಗಳು ಇಲ್ಲವೇ ಇಲ್ಲ. ಆಮೇಲೆ ನಾವೇನೇ ತಿಂಡಿ ಕೊಟ್ಟರು ಅದು ಈಸ್ಕೊಳ್ತಾನೂ ಇರಲಿಲ್ಲ. ಯಾಕೆಂದರೆ ತುಂಬ ಇವಾಗ ಏನು ಮಾಡ್ತಾರೆ ಅಂದರೆ ಪ್ರತಿಯೊಬ್ಬರೂ ಅವ್ರಿಗೆ ಅದಕ್ಕೆ ಬಿಸ್ಕೆಟು ಮತ್ತು ಬಾಳೆಹಣ್ಣು ತಂದು ತಂದು ಕೊಡೋದ್ರಿಂದ ಅವಕ್ಕೂ ಅಷ್ಟೊಂದು ಹಸಿವಾಗಲ್ಲ ಅನಿಸುತ್ತೆ. ಆಮೇಲೆ ಕೋತಿಗಳು ಕಡಿಮೆ ಆಗ್ಬಿಟ್ಟಿರೋದ್ರಿಂದ ಯಾವು ಕರೆಕ್ಟಾಗಿ ಈಸ್ಕೊಳ್ಳಿಲ್ಲ. ಸರಿ ಅಂದ್ಬಿಟ್ಟು ನಾವು ಸ್ವಲ್ಪನೇ ಕೊಟ್ಬಿಟ್ಟು ಹಾಗೆ ರಿಟರ್ನ್ ತಗೊಂಡೋದ್ವಿ. ವಾಪಸ್ ಆ ಕಡೆಯಿಂದ ಬರಬೇಕಾದ್ರೆ ಏನಾದರೂ ಸಿಕ್ಕಿದ್ರೆ ಕೊಡೋಣ ಅಂತ. ನೋಡಿ, ನೀರು ತುಂಬ, ಹೊಳೆ ತುಂಬ ಬರ್ತಿದೆ. ನಾವು ರೀಚ್ ಆ ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲಿ ನಮ್ಮದೇ ಮನೆ ಇರೋದ್ರಿಂದ, ಅಂದರೆ ಊರಿಂದೇ ಒಂದು ಮನೆ ಇದೆ, ಹಂಗಾಗಿ ನಾವು ಇಲ್ಲಿ ಎಂಟ್ರಿ ಫೀಸೇನು ಕಟ್ಟೋಂಗಿಲ್ಲ. ದೇವಸ್ಥಾನ ರೀಚ್ ಆದರೆ ತುಂಬ ರಶ್ ಇತ್ತು. ಆದರೆ ಅಷ್ಟು ರಶ್ ಇದ್ರೂ ಅರ್ಧ ಗಂಟೆಯಲ್ಲೇ ನಮಗೆ ದರ್ಶನ ಆಯಿತು. ಭಾನುವಾರ ಆಗಿರೋದ್ರಿಂದ ತುಂಬ ಜನ ಫಂಕ್ಷನ್ ಮಾಡ್ತಿರ್ತಾರೆ. ತುಂಬ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ವೀಡಿಯೋ ಮಾಡೋಕ್ಕಾಗಲಿಲ್ಲ.
ದರ್ಶನ ಎಲ್ಲ ಮುಗಿಸಿ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಸೀದಾ ನಾವು ರೂಮ್ ಹತ್ರ ಹೋದ್ವಿ. ಅಂದರೆ ನಮ್ಮ ಸಿಸ್ಟರ್ಸ್ ಎಲ್ಲ ಇದ್ರಲ್ಲ, ಆ ರೂಮ್ ಹತ್ರ ಹೋಗಿ ಮಾತಾಡಿಕೊಂಡು ಹಂಗೆ ಹೊಳೆ ಹತ್ರ ಹೋದ್ವಿ. ನೋಡಿ, ಹೊಳೆ ಫುಲ್ಲು ತುಂಬೋಗಿದೆ. ಅಲ್ಲಿ ಪೊಲೀಸ್ಗಳಿರ್ತಾರೆ, ಯಾರನ್ನು ನೀರೊಳಗಡೆ ಇಳಿಯೋಕ್ಕೆ ಬಿಡ್ತಿಲ್ಲ, ತುದಿಲೇ ಆಟ ಆಡಬೇಕು. ನೆಕ್ಸ್ಟು ಹೊಳೆಯಿಂದ ನಾವು ಸೀದಾ ದೇವಸ್ಥಾನ ಹತ್ರ ರಿಟರ್ನ್ ಬಂದು ಅಲ್ಲಿ ಹುಲಿವಾಹನ ಸೇವೆ ಮಾಡಿಸ್ಬೇಕಿತ್ತು. ಆದ್ದರಿಂದ ಎಲ್ಲರೂ ನಮ್ಮ ಫ್ಯಾಮಿಲಿ ಫುಲ್ ಎಲ್ಲ ಹೋಗಿ ಅಲ್ಲಿ ಹುಲಿವಾಹನ ಎತ್ತಿಸೋಕೆ ಅಂತ ಎಲ್ಲ ಹೋದ್ವಿ. ಫೈನಲಿ ಹುಲಿವಾಹನ ಎಲ್ಲ ಎತ್ತಿದ್ರು. ತುಂಬ ಚೆನ್ನಾಗಿತ್ತು ಅದು ಕ್ಲಿಪ್ಪು. ದೇವಸ್ಥಾನದ ಸುತ್ತ 3 ರೌಂಡ್ ಬರ್ತಾರೆ. ಈ ಥರ ಮಣೆಕಾಯಿ ಅಂತ ಇಕ್ಕಿ ಕೋತಿಗಳ ಥರ ಅಲ್ಲಿ ಆಟ ಆಡೋದು, ಇದೊಂದು ಸಂಪ್ರದಾಯ ಇದೆ, ತುಂಬ ಚೆನ್ನಾಗಿರುತ್ತೆ. ಮುತ್ತರಾಯನ ಸೇವೆ ಮಾಡೋರೆಲ್ಲ ಈ ಥರ ಮಾಡೇ ಮಾಡ್ತಾರೆ. ನೋಡಿ, ಇದೇ ಮಣೆಕಾಯಿ ಅಂದರೆ ಈ ಥರ ಇಕ್ಕಿ ಸುತ್ತ ಕೋತಿಗಳ ಥರ ಕೂಗೋದು. ಫೈನಲಿ ಇಲ್ಲೆಲ್ಲ ಮುಗಿಸಿ ನಾವು ಸೀದಾ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಬೇಕಿತ್ತು. ನಾವು ಇಲ್ಲಿ ಮೈಸೂರಿಗೆ ಹೋಗಬೇಕಿತ್ತು. ಅಲ್ಗೂರಿಂದ ಮಳವಳ್ಳಿ ಬಂದು, ಮಳವಳ್ಳಿಯಿಂದ ಬನ್ನೂರು ಮೇಲೆ ನಾವು ಪಟ್ನ ಪಾಲಳ್ಳಿ ಬಂದ್ವಿ. ಅಲ್ಲಿ ಬಂದು ಅಲ್ಲೂ ಒಂದು ಫಂಕ್ಷನ್ ಇತ್ತು ನಮ್ಮ ಸ್ವಂತ ಚಿಕ್ಕಮ್ಮನ ಮನೇಲಿ. ಫಂಕ್ಷನ್ ಮುಗಿಸಿ ನಾವು ಸೀದಾ ಮನೆಗೆ ರಿಟರ್ನ್ ಆದ್ವಿ. ಇಷ್ಟೇ ಇವತ್ತಿನ ವ್ಲಾಗು. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching friends.